Good morning friends, welcome back to my YouTube channel. ಇವತ್ತು ಒಂದು ಬಟಾಣಿ kurma ಮಾಡೋದನ್ನ ತೋರಿಸ್ತಿದ್ದೀನಿ. ಇವತ್ತು ಚಪಾತಿಗೆ ಹಸಿ ಬಟಾಣಿದು kurma ಮಾಡ್ತಿದ್ದೀನಿ. ಇದಕ್ಕೆ ಒಂದು 1/4 kg ಹಸಿ ಬಟಾಣಿ ತೊಗೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ ಒಂದು 3 ತೊಗೊಂಡಿದ್ದೀನಿ. ಒಂದು ಅರ್ಧ ಅಷ್ಟು ಬೆಳ್ಳುಳ್ಳಿ ಗೆಡ್ಡೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಟೊಮೆಟೊ, ಎರಡೆರಡು ಲವಂಗ, ಎಷ್ಟು ಮೂರೇ ಮೂರು ಹಸಿರು ಮೆಣಸಿನ್ಕಾಯಿ, ಇದು ಕಸೂರಿ ಮೇಥಿ, 1 ಸ್ಪೂನಷ್ಟು ಸಾಂಬಾರು ಪುಡಿ, 1 ಸ್ಪೂನಷ್ಟು ಅಚ್ಕಾರದ ಪುಡಿ. ಇಷ್ಟೇ ಬೇಗ ಮಾಡ್ಕೋಬೋದು. ಪೂರಿ ಆ್ಯಂಡ್ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ಫಸ್ಟ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ, ಸ್ವಲ್ಪ ಹಾಕ್ಕೊಳ್ಳೋಣ. ನೆಕ್ಸ್ಟು ಈರುಳ್ಳಿ, ಮೆಣಸಿನ್ಕಾಯಿ ಕಮ್ಮಿನೇ ಹಾಕ್ಕೋಬೋದು, ನಿಮ್ಮ ಇಷ್ಟ. ಸ್ವಲ್ಪ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಕಮ್ಮಿನೇ ಹಾಕ್ಕೊಳ್ಳಿ. ಸ್ವಲ್ಪ ಎಲ್ಲ ಬಾಡಿಸ್ಕೊಳ್ಳೋಣ. ಇದಕ್ಕೆ ಇಷ್ಟೇ ಇಷ್ಟು ಶುಂಠಿ ಸೇರಿಸ್ತೀನಿ. ಇದೆಲ್ಲ ಬಾಡಿದೆ. ಇವಾಗ ಟೊಮೆಟೊ ಸೇರಿಸ್ಕೊತೀನಿ ಇದಕ್ಕೆ. ಟೊಮೊಟೊನು ಒಂದು 2 ನಿಮಿಷ ಕಾಲ ಬಾಡಿಸ್ಕೊಳ್ಳೋಣ. ಕಮ್ಮಿ ಉರಿಲಿ ಇಟ್ಕೊಂಡು ಅಡುಗೆ ಮಾಡಿದ್ರೇ ತುಂಬ ರುಚಿಯಾಗಿ ಬರೋದು. ಇದೆಲ್ಲ ಫ್ರೈ ಆಗಿದೆ. ಸ್ವಲ್ಪ ಆರಕ್ಕೆ ಬಿಡ್ತೀನಿ. ನಂತರ ನೆಕ್ಸ್ಟು ಈಗ ಬಟಾಣಿ ಫ್ರೈ ಮಾಡ್ಕೊಳ್ಳೋಣ. ಇದು ಆರ್ಕೊಂಡ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಬೇಗನೆ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ನೆಕ್ಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡೆರಡು ಲವಂಗ ಸೇರಿಸ್ತೀನಿ, ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಈ ಫ್ಲೇವರ್ ಬರ್ತಿದ್ದಂಗೆ ಬಟಾಣಿ ಹಾಕ್ಕೊಳ್ಳೋಣ.
ಇವಾಗ ಬಟಾಣಿ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ರುಬ್ಬಿರೋ ಮಸಾಲೆನ ಪೇಸ್ಟ್ ಮಾಡಿಕೊಂಡು ಹಾಕಬೇಕು ಇದಕ್ಕೆ. ಒಂದು 5 ನಿಮಿಷ. ಅದೇನು ಹಸಿ ಬಟಾಣಿ ತುಂಬ ಬೇಗನೆ ಬೇಯುತ್ತೆ. ಇದು ಬಾಡಿದೆ. ಇವಾಗ ರುಬ್ಬಿರೋ ಪೇಸ್ಟ್ನೆಲ್ಲ ಹಾಕೋಣ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು 10 ನಿಮಿಷ ಬಾಡಬೇಕು ಇದೆಲ್ಲ. ಇದಾಗ್ತಾ ಬಂತು. ಇವಾಗ ಧನಿಯಾ ಪುಡಿ 1 ಸ್ಪೂನ್ ಹಾಕಿದ್ದೀನಿ ಅಷ್ಟೇ ನಾನು. ನೆಕ್ಸ್ಟ್ ಅಚ್ಕಾರದ ಪುಡಿ ಅದು 1 ಸ್ಪೂನು. ಇದೊಂದು 5 ನಿಮಿಷ ಬಾಡಬೇಕು ಅಷ್ಟೆ. ರುಚಿ ರುಚಿಯಾದಂಥ ಬಟಾಣಿ ಕೂರ್ಮ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಸೇರಿಸ್ತೀನಿ. ಇಷ್ಟೇ ಇಷ್ಟು ಬೆಲ್ಲ ಸೇರಿಸ್ತೀನಿ. ಸ್ವಲ್ಪ ಉಪ್ಪು. ನೋಡಿ, ಇದಾಗಿದೆ ರುಚಿ ರುಚಿಯಾದಂಥ ಬಟಾಣಿ kurma. ಪೂರಿ ಮತ್ತು ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನು. ನೀವು ಹೇಗಿತ್ತು ಅಂತ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ತಿಳಿಸಿ. Thank you for watching my channel.